ಹಾಯ್ ಟಾಮ್ ಆ್ಯಂಡ್ ಜೆರೀಸ್, ಶುಭೋದಯ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಇಂದು ನವದುರ್ಗೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತೆ. ಇಂದಿನ ಬಣ್ಣ ಹಳದಿ. ಇವತ್ತು ಕೂಷ್ಮಾಂಡ ದೇವಿಯ ಅವತಾರ ಹೇಗಾಯಿತು ಎಂಬುದನ್ನು ತಿಳಿಯೋಣ. ಕೂಷ್ಮ ಎಂದರೆ ಸ್ವಲ್ಪ ಶಕ್ತಿ ಎಂದರ್ಥ. ಅಂದರೆ ತನ್ನ ಸ್ವಲ್ಪ ಶಕ್ತಿಯಿಂದ ಈ ಇಡೀ ಜಗತ್ತನ್ನೇ ಬೆಳಗಿದಳಂತೆ. ಕೂಷ್ಮಾಂಡ ಎಂದರೆ ಬೂದಿ ಕುಂಬಳಕಾಯಿ ಎಂಬ ಅರ್ಥವೂ ಬರುತ್ತದೆ. ಬೂದಿ ಕುಂಬಳಕಾಯಿ ಕೂಷ್ಮಾಂಡ ದೇವಿಗೆ ಪ್ರಿಯವಾಗಿದ್ದರಿಂದ ಈ ಹೆಸರು ಬಂತು ಎಂಬ ಪ್ರತೀತಿಯೂ ಇದೆ. ಈ ಹಿಂದೆ ನಮ್ಮ ಸೃಷ್ಟಿ ಉಗಮವಾದಾಗ ತುಂಬ ಕತ್ತಲೆಯಿಂದ ಕೂಡಿತ್ತಂತೆ. ಆ ಕತ್ತಲೆಯನ್ನು ಹೋಗಲಾಡಿಸಲು ಶ್ರೀ ದುರ್ಗಾದೇವಿಯು ಕೂಷ್ಮಾಂಡ ದೇವಿಯ ಅವತಾರವನ್ನು ತಾಳಿ ತನ್ನ ಕಿರುನಗೆಯಿಂದ ಈ ಸೃಷ್ಟಿಗೆ ಬೆಳಕು ನೀಡಿದಳು ಎಂಬ ನಂಬಿಕೆ ಇದೆ. ನಾನು ಇಂದು ಈ ದೇವಿಯ ದರ್ಶನ ಪಡೆದು ಖುಷಿಪಟ್ಟೆ. ನಾಳೆ ಮತ್ತೆ ಸಿಗೋಣ. ಓಂ ದುಂ ದುರ್ಗಾಯೇ ನಮಃ.